ಚಿತ್ರ ಗಾಲಿಪಟ, ಹಾಡು ಮಿಂಚಾಗಿ ನೀನು ಬರಲು. ಮಿಂಚಾಗಿ ನೀನು ಬರಲು ನಿಂತಲೇ ಮಳೆಗಾಲ, ಬೆಚ್ಚನೆ ನೀ ಜೊತೆಗಿರಲಿ ಕೂತಲೇ ಚಳಿಗಾಲ, ವಿರಹದ ಬೇಗೆ ಸುಡಲು ಎದೆಯಲ್ಲಿ ಬೇಸಿಗೆ ಕಾಲ, ಇನ್ನೆಲ್ಲಿ ನನಗೆ ಉಳಿಗಾಲ. ಮಿಂಚಾಗಿ ನೀ ಬರಲು ನಿಂತಲೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲಿ ಕೂತಲೇ ಚಳಿಗಾಲ. ನಾನಿನ್ನ ಕನಸಿಗೆ ಚಂದಾದಾರನು, ಚಂದ ಬಾಕಿ ನೀಡಲು ಬಂದೇ ಬರುವೆನು. ನಾನೇನು ಹೃದಯದ ವರದಿಗಾರನು, ನಿನ್ನ ಕಂಡ ಕ್ಷಣದಲ್ಲೇ ಮಾತೇ ಮರುವೆನು. ಸಮಸುನಿ ಕಿನ್ನರಿ ನುಡಿಸಲಿ ನಿನ್ನನು, ಕೇಳಿ ಕೇಳಿ ಮೊದಲೇ ಚೂರು ಪಾಪಿ ನಾನು. ಮಿಂಚಾಗಿ ನೀನು ಬರಲು ನಿಂತಲೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲಿ ಕೂತಲೇ ಚಳಿಗಾಲ. ನನ್ನ ಮನದ ಕವಿತೆ ಸಾಲ ಪಡಿವೆನ ಸಾಲಗಾರ, ಕಣ್ಣ ಕೊರಿದು ದೋಚಿಕೊಂಡ ನೆನಪಿಗೆ ಪಾಲುದಾರ. ನನ್ನ ಈ ವೇದನೆ ನಿನಗೆ ನಾ ನೀಡೇನು, ಹೇಳಿ ಕೇಳಿ ಮೊದಲೇ ಚೂರು ಕಳ್ಳ ನಾನು. ಮಿಂಚಾಗಿ ನೀನು ಬರಲು ನಿಂತಲೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲಿ ಕೂತಲೇ ಚಳಿಗಾಲ. ವಿರಹದ ಬೇಗೆ ಸುಡಲು ಎದೆಯಲ್ಲಿ ಬೇಸಿಗೆ ಕಾಲ, ಇನ್ನೆಲ್ಲಿ ನನಗೆ ಉಳಿಗಾಲ. Thank you so much. ಚಿತ್ರ ರಾಜ ನನ್ನ ರಾಜ, ಹಾಡು ನಿನ್ನದೇ ನೆನಪು ಮನದಲ್ಲಿ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನ ನನ್ನ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನ ನನ್ನ. ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ, ತಂಗಾಳಿಯಲ್ಲಿ ಬೆಂದೆ ಏಕಾಂತದಲ್ಲಿ ನಾನೊಂದೇ. ಹಗಲಲ್ಲಿ ತಿರುಗಿ ಬಳಲಿದೆ, ಇರುಳಲ್ಲಿ ಬಯಸಿ ಕೊರಗಿದೆ, ದಿನವೂ ನಿನ್ನ ನಾ ಕಾಣದೆ.
ನಿನ್ನದೇ ನೆನಪು ಮನದಲ್ಲಿ ನೋಡುವ ಆಸೆಯು ತುಂಬಿದೆ ನನ್ನ ನನ್ನ. ಕಡಲಿಂದ ಬೇರೆಯಾಗಿ ತೇಲಾಡುವ ಮೋಡವಾಗಿ, ಕಡಲಿಂದ ಬೇರೆಯಾಗಿ ತೇಲಾಡುವ ಮೋಡವಾಗಿ, ಕರಗುತ್ತ ತೆರಿಗೆ ಇಳಿಯುವುದು, ಹರಿಯುತ್ತ ಕಡಲ ಬೆರೆಯುವುದು, ನಮ್ಮ ಈ ಬಾಳಿನ ಬಗೆಯಿದು. ನಿನ್ನದೇ ನೆನಪು ದಿನವೂ ಮನದಲ್ಲಿ ನೋಡುವ ಆಸೆಯು ತುಂಬಿದೆ ತುಂಬಿದೆ ನನ್ನ. Thank you so much. ಚಿತ್ರ ಏಕದಂತ, ಹಾಡು ಬಂಡಲ್ ಬಡಾಯಿ ಮಾದೇವ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಳಿದೆರಳಿ ವಾರೆವ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಳಿದೆರಳಿ ವಾರೆವ. ಅಮೇರಿಕಾ ಗೋಣೆ ಹೋಗಿದನಂತೆ, ಅಲ್ಲಿ ಎಮ್ಮೆನ ಆರ್ತಿತಂತೆ, ಒಟ್ಟಿನಲ್ಲಿ ಅವನ ಸುಳ್ಳಿನ ಕಂತೆ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಳಿದ ರೇಳಿ ವಾರೆವ. ಹೇಳೋದು ಸಿಂಗಾಪುರು, ಹೋಗುವುದು ಕುಂದಾಪುರು, ಹೇಳೋದು ಸಿಂಗಾಪುರು, ಹೋಗುವುದು ಕುಂದಾಪುರ, ಕುಡಿಯೋದು ಸರಬು ಸೇದಿ ಮಾದೇವ, ಆದರೂ ಹೇಳೋದು ಹೇಳೋದು ವಿಸ್ಕಿ ಬ್ರಾಂಡಿ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಳಿದ ರೇಳೆ ವಾರೆವ. ಬಂಡಲ್ ಬಡಾಯಿ ಮಾದೇವ ಬಿಡುವನು ಕಂಬಿಳಿದ ರೇಳೆ ವಾರೆವ. ಬರೀ ಹೋಳು ಕಣೋ ನಮ್ಮ ದೇವ, ಬರೀ ಗೋಳು ಕಣೋ ನಮ್ಮ ದೇವ. ಮಲಗೋದು ಬಸ್ ಸ್ಟ್ಯಾಂಡು, ಏಳೋದು ಬಸ್ ಸ್ಟ್ಯಾಂಡು, ಮಲಗೋದು ಬಸ್ ಸ್ಟ್ಯಾಂಡು, ಏಳೋದು ಬಸ್ ಸ್ಟ್ಯಾಂಡು, ಹೇಳೋದು ಚೇರ್ಮನು ಮಾದೇವ, ಆದರೆ ಆಗಿರೋದು ಆಗಿರೋದು ವಾಚ್ಮ್ಯಾನು. ಬಂಡಲ್ ಬಡಾಯಿ ಮಾದೇವ ಬಿಡೋನು ಕಂಬಿಲ್ದ ರೇಳೆ ವಾರೆವ. ತಿನ್ನೋದು ಬಟಾಣಿ, ಹೇಳೋದು ಬಿರಿಯಾನಿ, ತಿನ್ನೋದು ಬಟಾಣಿ, ಹೇಳೋದು ಬಿರಿಯಾನಿ, ಏರೋಪ್ಲೇನ್ ಮಹಾದೇವ, ಆದರೆ ಏರೋದು ಏರೋದು ತೊಟ್ಟಿ ವ್ಯಾನು. ಬಂಡಲ್ ಬಡಾಯಿ ಮಹಾದೇವ ಬಿಡೋನು ಕಂಬಿಲದ ರೈಲು ವಾರೆವ. ಅಮೇರಿಕ ಹೋಗಿವನು ಹೋಗಿದ್ದನಂತೆ, ಅಲ್ಲಿ ಎಮ್ಮಿನ ಆರ್ತೈತಂತೆ, ಒಟ್ಟಿನ ಅವನ ಬಸ್ ಸುಳ್ಳಿನ ಕಂತೆ. ಬಂಡಲ್ ಬಡಾಯಿ ಮಾದೇವ ಬಿಡೋನು ಕಂಬಿಲದ ರೈಲು ವಾರೆವ. Thank you so much. ಈ ಹಾಡು ನನ್ನ ಅಪ್ಪಗೂ ತುಂಬ ಇಷ್ಟ ಆಗಿತ್ತು ಅವತ್ತು. ನನಗೂ ಇಷ್ಟ ಆಯ್ತು ಸಾಂಗ್ ಅವತ್ತು. ಚಿತ್ರ ಏಕದಂತ, ಹಾಡು ಈ ಸೊಂಟ ನೋಡು ನೆಂಟ. ಈ ಸೊಂಟ ನೋಡು ನೆಂಟ, ನಿನ್ನಾಸೆ ತೀರೋ ಗಂಟ, ಓ ಈ ಸೊಂಟ ನೋಡು ನೆಂಟ, ನಿನ್ನಾಸೆ ತೀರೋ ಗಂಟ. ಏ ಬಾರೋ ಮಾವ ಪೋಳಿ ಮಾವ ಮೇವು ಮೇವ ಇಳಿಸುಕವ ಚಿಂತನೆಲ್ಲ ದೂರ ಮಡಿಗುವ.
ನಾ ಉಪ್ಪು ಖಾರ ತಿನ್ನೋ ಹುಡುಗಿ, ನಾ ಉಪ್ಪು ಖಾರ ತಿನ್ನೋ ಹುಡುಗಿ, ನಾ ಉಪ್ಪು ಖಾರ ತಿನ್ನೋ ಹುಡುಗಿ. ಈ ಸೊಂಟ ನೋಡು ನೆಂಟ, ನಿನ್ನಾಸೆ ತೀರೋ ಗಂಟ. ಓ ಈ ಸೊಂಟ ನೋಡು ನೆಂಟ, ನಿನ್ನಾಸೆ ತೀರೋ ಗಂಟ. ಏ ಬಾರೋ ಮಾವ, ಪೋಲಿ ಮಾವ, ಮೇವೋ ಮಾವ, ಇಳಿಸು ಕಾವ, ಚಿಂತನೆಲ್ಲ ದೂರ ಮಾಡಿಗಿ. ನಾ ಉಪ್ಪು ಖಾರ ತಿನ್ನೋ ಹುಡುಗಿ, ನಾ ಉಪ್ಪು ಖಾರ ತಿನ್ನೋ ಹುಡುಗಿ. ಕಮಲಿ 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 ಕಮಲಿ, ನನ್ನ ಮುದ್ದಾದ ರಂಬೆ ತಲಿ. ಎಂಥ ಬ್ರಹ್ಮಚಾರಿ ನಿನ್ನ ಕಂಡ್ರೆ I love you ಅಂತ ಅನ್ನೋಲೆ ಮಲಿ ಮಿಂಚೋಲಿ. ಏ ಕಮಲಿ ಕಮಲಿ ಕಮಲಿ, ಏ ಕಮಲಿ ಕಮಲಿ ಕಮಲಿ, ನನ್ನ ಮುದ್ದಾದ ರಂಬೆ ತಲಿ. ಈ ಸೊಂಟ ನೋಡು ನೆಂಟ, ನಿನ್ನಾಸೆ ತೀರು ಗಂಟ. ಈ ಸೊಂಟ ನೋಡು ನೆಂಟ, ನಿನ್ನಾಸೆ ತೀರು ಗಂಟ. ಏ ಬಾರೋ ಮಾವ, ಪೋಲಿ ಮಾವ, ಮೇವು ಮೇವ ಇಲ್ಸು ಕಾವ, ಚಿಂತೆನೆಲ್ಲ ದೂರ ಮಾಡಿಗಯ. ನಾ ಉಪ್ಪು ಖಾರ ತಿನ್ನೋ ಹುಡುಗಿ, ನಾ ಉಪ್ಪು ಖಾರ ತಿನ್ನೋ ಹುಡುಗಿ. Thank you so much.